ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಪಾರ್ಕಿಂಗ್ 7ರಲ್ಲಿ ರಸ್ತೆ ಸುರಕ್ಷತಾ ಮಾಸಾಚರಣೆ ಏರ್ಪಡಿಸಲಾಗಿತ್ತು. ದೇವನಹಳ್ಳಿ ಆರ್‌ಟಿಒ ಮತ್ತು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಾಧಿಕಾರದ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದು, ನೂರಾರು ಚಾಲಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಸ್ತೆ ಸುರಕ್ಷತೆ ಕುರಿತಾಗಿ ಮಾಹಿತಿ ಪಡೆದುಕೊಂಡರು. ಇನ್ನು ಇದೇ ವೇಳೆ ರಸ್ತೆ ಸುರಕ್ಷತೆ ಕುರಿತಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ರಸ್ತೆ ಸುರಕ್ಷತೆ ಕುರಿತು ಮತ್ತಷ್ಟು ಅರಿವು ಮೂಡಿಸಲು ಯಶಸ್ವಿಯಾದವು. ಈ ವೇಳೆ RTO senior brake inspector Narasimhamurthy, Devanahalli RTO ಸೇರಿದಂತೆ ಹಲವರು ಭಾಗವಹಿಸಿದರು.
ನಂತರ ನಮ್ಮ ಸಿಬ್ಬಂದಿ ವರ್ಗ ಎಲ್ಲರಿಗೂ.
ಯಾರಾದ್ರೂ ಹೇಳ್ತೀರಾ? ನನ್ನ ಪ್ರಕಾರ ರೋಡ್ ಮನೆಗೆ ಬಾಯ್ ಪಪ್ಪ ಅಂತ ಹೇಳೋ ಇವರೆಲ್ಲ ಅಲ್ಲಿಂದ ಶುರುವಾಗುತ್ತೆ. ಅಂದರೆ ಬಾಯ್ ಅಂತ ಹೇಳಿದ್ರು ನೀವು ಹೋಗಿ ಮತ್ತೆ ನೀನು ವಾಪಸ್ ಬಾ ಅನ್ನೋ ಒಂದು ಕುತೂಹಲ ಅಥವಾ ಆತಂಕ ಅಂತ ಹೆಂಡ್ತಿನೂ ಕೂಡ ಮಕ್ಕಳು ಕೂಡ ಎಲ್ಲರೂ ಕೂಡ ನಿಮ್ಮ ಬಗ್ಗೆ ನಮ್ಮ ಬಗ್ಗೆ ಪ್ರಾರ್ಥಿಸ್ತಾರೆ. ನಾವು ಹೊರಗಡೆ ಹೊರಟ್ವಿ ಅಂದರೆ ಸಾಕು, I mean ಕಾರಲ್ಲಿ ಕೂತ್ಕೊಂಡ ತಕ್ಷಣ ನಮಗೆ ಸೇಫ್ ಆಗಿರ್ಬೇಕು, ಸೇಫ್ ಆಗಿ.
ದಯವಿಟ್ಟು ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಧರಿಸಿ ಪ್ಲೀಸ್.
ಕಸ್ಟಮರ್ಗೆ ಎಮರ್ಜೆನ್ಸಿ ಇರೋ ಪ್ಯಾನಿಕ್ ಬಟನ್ ಪ್ರೆಸ್ ಮಾಡಿದ್ರೆ ಈಗ ಅವ್ರ ಕಂಪ್ಲೇಂಟ್ ಬಂದು ಡೈರೆಕ್ಟಾಗಿ ಪೊಲೀಸ್ಗೆ ಹೋಗುತ್ತೆ. ಅವ್ರಿಗೆ ಒಂದು 10 ಮಿನಿಟ್ಸಲ್ಲೇ ಬಂದು ರಿಪೋರ್ಟ್ ಮಾಡ್ತಾರೆ.
ಅಂದ್ರೆ ನಿಮ್ಮ ಡ್ರೈವರ್ಸ್ಗೆ ಏನೇನ ಎಂತ ಎಂತ?
ಡ್ರೈವರ್ಸ್ಗೆ ತುಂಬ ಕ್ರಿಟಿಕಲ್ ಕಂಡೀಷನ್ ಅಂದರೆ ಇವಾಗ ಆಕ್ಸಿಡೆಂಟ್ಸ್ ಆಗಲಿ, ಇಲ್ಲ ಏನಾದರೂ ಥೆಫ್ಟ್ ಆಗಲಿ, ಏನಾದರೂ ಎಮರ್ಜೆನ್ಸಿ ಇರುವಾಗ, ಇಲ್ಲ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇರುವಾಗ ಪ್ಯಾನಿಕ್ ಬಟನ್ ಪ್ರೆಸ್ ಮಾಡಿದಾಗ ಕಾರ್ ಅದರ ರಿಪೋರ್ಟ್ ಬಂದ್ಬಿಟ್ಟು ಅಥಾರಿಟಿಗೆ ಹೋಗುತ್ತೆ. ಅವ್ರು ಬಂದು ನಮಗೆ ಹೆಲ್ಪ್ ಮಾಡ್ತಾರೆ.
ಇದು ಅಂದ್ರೆ ನಿಮ್ಗೆ ಇಂಟ್ರಾಕ್ಷನ್ ಅಂದ್ರೆ ನಿಮ್ಗೆ ಯಾವ ರೀತಿ ಸೂಚನೆ ಕೊಟ್ಟಿದ್ದೀರಾ RTO department?
Sir, ಇವಾಗ RTO ಬಂದ್ಬಿಟ್ಟು ಇವಾಗ ಪ್ಯಾನಿಕ್ ಬಟನ್ ಬಗ್ಗೆ ಅಲ್ಲ, ಪ್ಯಾನಿಕ್ ಬಟನ್ ಬಂದ್ಬಿಟ್ಟು ಇವಾಗ ಅದು ತುಂಬ ಬೆನಿಫಿಟ್ ಏನಂದರೆ ಡ್ರೈವರ್ ತುಂಬ ಅನುಕೂಲವಾಗಿದೆ ಅದು.
ಅಂದ್ರೆ ಎಷ್ಟು ಕಾಸ್ಟ್ ಆಗುತ್ತೆ ಅದು ಇನ್ಸ್ಟಾಲ್ಮೆಂಟ್ ಮಾಡೋದು?
ಸರ್, ಅದು ಇನ್ಸ್ಟಾಲ್ ಮಾಡೋಕ್ಕೆ ಬಂದ್ಬಿಟ್ಟು ಒಂದು ತುಂಬ ಖರ್ಚೇನಿಲ್ಲ. ಗೌರ್ಮೆಂಟ್ ರೇಟ್ ಪ್ರಕಾರ ಒಂದು 1000, 1000, 2000 ಒಳಗಡೆ ಆಗುತ್ತೆ ಸರ್.
ನಿಮ್ಮ ಹೆಸರು ಮತ್ತೆ?
ವಿನಯ್ ಅಂತ.
ಕ್ಯಾಪ್ಟನ್ಗಳು ಅಂದರೆ ಡ್ರೈವರ್ಗಳಿಗೆ ಒಂದು ರಸ್ತೆ ಸುರಕ್ಷತೆ ಮಾಸಾಚರಣೆ ಅಂಗವಾಗಿ ಒಂದು ಅವ್ರಿಗೆ ಅವೇರ್ನೆಸ್ ಪ್ರೋಗ್ರಾಮನ್ನು ARTO Devanahalli ಅವರ ಕಡೆಯಿಂದ, ಕಯಾಲ್ ಕಡೆಯಿಂದ ಇಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸುಮಾರು ಜನ ಡ್ರೈವರ್ಸ್ ಇಲ್ಲಿ ಕಯಾಲ್ಗೆ ಏನು ಬರ್ತಾರೆ ಅವರೆಲ್ಲರನ್ನೂ ಸೇರಿಸ್ಬಿಟ್ಟು ಅವ್ರಿಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ಇವತ್ತು ಹಮ್ಮಿಕೊಂಡು ಅವ್ರಿಗೆ ರಸ್ತೆ ಸುರಕ್ಷತೆ ಬಗ್ಗೆ, ಅವರು ಯಾವ ಥರ ಚಾಲನೆ ಮಾಡಬೇಕು, ವಾಹನಗಳನ್ನ ಚಾಲನೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ, ಮತ್ತು ಅದರಿಂದ ಆಗುತ್ತಾ ಅನಾಹುತಗಳು ಮತ್ತು ಅದರಿಂದ ದೇಶಕ್ಕೇನು ಆಗ್ತಾ ಇದೆ, ಅದರ GDP ಬಗ್ಗೆ ಅವ್ರಿಗೆಲ್ಲ ತಿಳಿ ಹೇಳಲಾಯಿತು. ಈ ಒಂದು ಕಾರ್ಯಕ್ರಮದಿಂದ ಅವರು ರಸ್ತೆ ಸುರಕ್ಷತೆ ಪಾಲಿಸ್ತಾರೆ, ಆ ನಿಯಮಗಳನ್ನ ಪಾಲಿಸ್ತಾರೆ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೀನಿ. ಹಂಗಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. Thank you.
ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರದ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅವರ ಮುನ್ನಾಡಳಿತದಲ್ಲಿ ಎಲ್ಲ ವೆಹಿಕಲ್ಸ್ಗೆ, ಎಸ್ಪೆಷಲಿ ಪ್ಯಾಸೆಂಜರ್ ವೆಹಿಕಲ್ಸ್ ಮತ್ತು ನ್ಯಾಷನಲ್ ಪರ್ಮಿಟ್ ಇರುವಂಥ ವೆಹಿಕಲ್ಸ್ಗೆ, ಗೂಡ್ಸ್ ವೆಹಿಕಲ್ಸ್ಗೆ ನಾವು VLTD compulsory ಮಾಡಿದೀವಿ. ಅಂದರೆ VLTD ಅಂದರೆ ಏನು ದೊಡ್ಡದಲ್ಲ, ಅದು ವೆಹಿಕಲ್ ಲೊಕೇಶನ್ ಟ್ರ್ಯಾಕಿಂಗ್ ಡಿವೈಸ್ ಅಂತ. ಅದರಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂದ್ರೆ, ವೆಹಿಕಲ್ ಎಲ್ಲಿದೆ, ಎಲ್ಲಿ ಹೋಗ್ತಾ ಇದೆ, ಯಾವ ಟೈಮಲ್ಲಿ ಎಲ್ಲಿತ್ತು, ಎಲ್ಲಿಗೆ ಹೋಗ್ತಾ ಇದೆ, ಎಲ್ಲಿ ಈಗ ಈಗ ಯಾವ ಸ್ಥಳದಲ್ಲಿದೆ, ಎಲ್ಲಿ ನಿಂತಿತ್ತು, ಎಲ್ಲ ಡೀಟೇಲ್ಸ್ನ ಒಂದು ಕಂಟ್ರೋಲ್ ರೂಮಲ್ಲಿ ಅದನ್ನ ಟ್ರ್ಯಾಕ್ ಮಾಡಿ ಅದನ್ನ ಸ್ಟೋರ್ ಮಾಡ್ತಾ ಇರುತ್ತೆ. Data is stored also and continuously monitored also. ಹಾಗಾಗಿ ಏನಾಗುತ್ತೆ ಅಂದ್ರೆ, in case of any emergency ಇದ್ದಾಗ ಪ್ಯಾಸೆಂಜರ್ ಆ ಬಟನ್ ಒತ್ತಿದ ಕೂಡಲೇ the SOS signal ಅಂತೀವಿ. SOS signal VLTD ಸೆಂಟರ್ಗೆ ಬರುತ್ತೆ, ಕಮಾಂಡ್ ಸೆಂಟರ್ಗೆ. ಆ ಕಮಾಂಡ್ ಸೆಂಟರಿಂದ 112ಗೆ ಹೋಗುತ್ತೆ. 112 ಇಸ್ ನಾವು ಈಗ ಎಲ್ಲ ಪೊಲೀಸ್ ಅವರು ಕಂಬೈನ್ಡ್ ಅಂದ್ರೆ ಅದು it ambulance ಆಯಿತು, ಫೈರ್ ಆಯಿತು, ಅಥವಾ ಪೊಲೀಸ್, ಫೈರ್, ಆಂಬುಲೆನ್ಸ್ ಎಲ್ಲದಕ್ಕೂ ಕಾಮನ್ ಆಗಿ ಈಗ 112ಗೆ ಇನ್ಫಾರ್ಮೇಶನ್ ಹೋಗುತ್ತೆ. ಅವ್ರಿಗೆ ಬೇಕಾಗಿದ್ದು ಫೋನ್ ನಂಬರ್ ಕೂಡ ಅಲ್ಲಿರುತ್ತೆ. ವೆಹಿಕಲ್ದು ಟ್ರ್ಯಾಕಿಂಗ್ ಸಿಸ್ಟಮಲ್ಲಿ ಫೋನ್ ನಂಬರ್ ಕೂಡ ಇರುತ್ತೆ. ಆ ಓನರ್ಗೆ ಫೋನ್ ಕೂಡ ಮಾಡಿ ಟ್ರ್ಯಾಕಿಂಗ್ ಸಿಸ್ಟಮ್ದವರು ಮಾತಾಡ್ತಾರೆ, ಏನಿದೆ, ಏನಾಗಿದೆ, ಏನು ಸಮಸ್ಯೆ ಇದೆ ಅಂತ. ಹಾಗಾಗಿ ಅವರಿಗೆ ರೀಚ್ ಆಗಕ್ಕೆ, ವಿತಿನ್ ಟೈಮ್ ರೀಚ್ ಆಗಕ್ಕೆ ಹೆಲ್ಪ್ ಆಗುತ್ತೆ. ಇದು ಆ್ಯಕ್ಚುಲಿ ನಿರ್ಭಯಾ ಸ್ಕೀಮ್ ಅಂದ್ರೆ ನಿರ್ಭಯಾ ಅದು ಏನಾಯಿತು ಡೆಲ್ಲಿಯಲ್ಲಿ, ಅದಾದ ನಂತರ central government made it compulsory. ಅದನ್ನು ಈಗ ಹಂತ ಹಂತವಾಗಿ ಇಂಪ್ಲಿಮೆಂಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ನಮ್ಮ ಕರ್ನಾಟಕದಲ್ಲಿ ಒಂದು ಇಂಪ್ಲಿಮೆಂಟೇಷನ್ ಒಳ್ಳೆ ಒಂದು 20-25% ವರೆಗೆ ಇದ್ದೀವಿ. ಇನ್ನು ಮುಂದಿನ ದಿನದಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ.
ಏರ್ಪೋರ್ಟಲ್ಲಿ ಎಷ್ಟು ಟ್ಯಾಕ್ಸಿ ಮತ್ತೆ?
ಏರ್ಪೋರ್ಟಲ್ಲಿ ಏರ್ಪೋರ್ಟ್ನವ್ರು, KALನವರು ಕಂಪಲ್ಸರಿ, ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಥಾರಿಟಿದವರು ಎಲ್ಲ ವೆಹಿಕಲ್ಸ್ಗೆ ಅದನ್ನು ಇರಲೇಬೇಕು ಅಂತ ಕಂಪಲ್ಸರಿ ಮಾಡಿದ್ದಾರೆ. ಹಾಗಾಗಿ KAL ಎಲ್ಲ ಆಪರೇಟ್ ಆಗಿರೋ every vehicle, every taxi vehicle is safe for the passengers. Even ಮೊನ್ನೆ ಒಂದು ಕೇಸ್ ಆಗಿತ್ತು ಅವಾಗ. ಅದಾದ್ಮೇಲೆ ಇನ್ನೂ ನಾವು ಬಹಳಷ್ಟು ಕಾಳಜಿ ತೆಗೆದುಕೊಂಡು KAL ಅಲ್ಲಿ ಎನ್ಫೋರ್ಸ್ ಮಾಡಿದ್ದಾರೆ. ಅಂದ್ರೆ ವಿತೌಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಇರದೇ ಇದ್ದ ವೆಹಿಕಲ್ನ ಅವರು ಟ್ಯಾಕ್ಸಿಯಲ್ಲಿ ಅಲೋನೇ ಮಾಡ್ತಾ ಇಲ್ಲ. KAL has taken very good steps. Even in pollution ಅಲ್ಲಿ ಕೂಡ KALನವರು EV ವೆಹಿಕಲ್ಸ್ಗೆ ಪ್ರಮೋಟ್ ಮಾಡಿಬಿಟ್ಟು ಮ್ಯಾಕ್ಸಿಮಮ್.